ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ 8ನೇ ಅಧ್ಯಾಯ 39ನೇ ವಾಕ್ಯ. ಅದಕ್ಕವರು, ನಮ್ಮ ತಂದೆಯು ಅಬ್ರಹಾಮನೇ ಅಂದಾಗ ಯೇಸು ಅವರಿಗೆ, ನೀವು ಅಬ್ರಹಾಮನ ಮಕ್ಕಳಾಗಿದ್ದರೆ ಅಬ್ರಹಾಮನು ಮಾಡಿದಂಥ ಕೃತ್ಯಗಳನ್ನು ಮಾಡುತ್ತಿದ್ದೀರಿ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ನಾವು ಯಾರ ಮಕ್ಕಳಾಗಿದ್ದೇವೋ ಅವರಿಗೆ ತಕ್ಕಂಥ ಸ್ವಭಾವಗಳಲ್ಲಿ ಜೀವಿಸುವುದು ಪ್ರಾಮುಖ್ಯ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಯೇಸು ಕ್ರಿಸ್ತನು ಸತ್ಯವನ್ನು ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ, ಹಾಗೆ ಮಗನು ಬಿಡುಗಡೆ ಮಾಡಿದರೆ ನಿಜವಾಗಿ ಬಿಡುಗಡೆ ಆಗುವುದೆಂಬುದಾಗಿ ಬಿಡುಗಡೆಯ ವಿಷಯವಾಗಿ ಹೇಳುತ್ತಾ ಇರುವಾಗ ಕೆಲವು ಯಹೂದ್ಯರು ಬಂದು, ನಾವು ಯಾರಿಗೂ ದಾಸರಾಗಿಲ್ಲ, ನಾವು ಅಬ್ರಹಾಮನ ಸಂತತಿಯವರು, ಬಿಡುಗಡೆ ನಮಗೆ ಯಾಕೆ ಬೇಕೆಂಬುದಾಗಿ ಪ್ರಶ್ನಿಸುವಾಗ ಯೇಸು ಕ್ರಿಸ್ತನು ಅವರಿಗೆ, ನೀವು ಅಬ್ರಹಾಮನ ಮಕ್ಕಳಾಗಿದ್ದರೆ ಅಬ್ರಹಾಮನು ಮಾಡಿದಂಥ ಕೃತ್ಯಗಳನ್ನು ಮಾಡುತ್ತಿದ್ದೀರಿ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ನೋಡುವಾಗ ನಿಜಕ್ಕೂ ಕೂಡ ಯಹೂದ್ಯರು ಅಬ್ರಹಾಮನ ಮಕ್ಕಳೇ, ಅಬ್ರಹಾಮನ ವಂಶದಲ್ಲಿ ಬಂದವರೇ. ಆದರೆ ಅವನ ಮಕ್ಕಳು ಎಂಬುದಾಗಿ ಹೇಳಿಕೊಳ್ಳುವುದಕ್ಕೆ ಅಬ್ರಹಾಮನಲ್ಲಿದ್ದಂಥ ಸ್ವಭಾವ, ಅವನಲ್ಲಿದ್ದಂಥ ನಂಬಿಕೆ, ಅವನಲ್ಲಿದ್ದಂಥ ವಿಧೇಯತೆ, ದೇವರನ್ನು ಅರಿತುಕೊಳ್ಳಬೇಕೆಂಬ ಮನಸ್ಥಿತಿ ಯಾವುದೂ ಕೂಡ ಯಹೂದ್ಯರಲ್ಲಿ ಇರಲಿಲ್ಲ. ಪಾರಂಪರ್ಯ, ನಾವು, ನಮ್ಮದು, ಸ್ವಾರ್ಥ ಎಂಬುದಾಗಿ ಜೀವಿಸುತ್ತಾ ಇದ್ದದ್ದರಿಂದ ವಾಕ್ಯದಲ್ಲಿ ಹೇಳಲ್ಪಟ್ಟಂತೆ ಯೇಸು ಕ್ರಿಸ್ತನವರ ಮುಂದೆ ಬಂದು ನಿಂತರೂ ಕೂಡ ಅವರು ಆತನನ್ನು ನಂಬುವುದಕ್ಕಾಗದೆ, ಆತನನ್ನು ಗ್ರಹಿಸಿಕೊಳ್ಳುವುದಕ್ಕಾಗದೆ ಇನ್ನೂ ಹೆಚ್ಚಿನ ಪಾಪಗಳಲ್ಲಿ ಮುಂದುವರೆದರು. ಅಂದರೆ ಅವರಿಗೆ ಹೇಳಿಕೊಳ್ಳುವುದಕ್ಕೆ ಅಬ್ರಹಾಮನ ವಂಶದವರು ಎಂಬುದಾಗಿ ಇತ್ತು. ಆದರೆ ದೇವರು ಅವರನ್ನು ಆ ವಂಶದ ಮೂಲಕವಾಗಿ ಗುರುತಿಸದೆ ಅವರ ಸ್ವಭಾವಗಳನ್ನು ನೋಡಿಯೇ ಗುರುತಿಸಿದನು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಕ್ರೈಸ್ತರೆಂಬುದಾಗಿ ಹೇಳಿಕೊಳ್ಳುವುದಕ್ಕೆ ಅನೇಕ ಕಾರ್ಯಗಳಿರಬಹುದು. ಕೆಲವರು ತಲಾತಲಾಂತರದಿಂದ ಕ್ರೈಸ್ತರಾಗಿದ್ದಾರೆ, ಕೆಲವರು ಎಷ್ಟೋ ವರ್ಷಗಳ ಹಿಂದೆ ಯೇಸುಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಟ್ಟು ದೀಕ್ಷಾಸ್ನಾನವನ್ನು ಪಡೆದುಕೊಂಡು ಇಷ್ಟು ವರ್ಷಗಳು ಆತನ ಮಾರ್ಗದಲ್ಲಿ ನಡೆದಿದ್ದಾರೆ, ಇಷ್ಟು ವರ್ಷಗಳು ಸಭೆಯ ಅಂಗವಾಗಿದ್ದಾರೆ, ಇಷ್ಟು ವರ್ಷಗಳು ಸೇವೆ ಮಾಡಿದ್ದಾರೆ, ಇಷ್ಟು ವರ್ಷಗಳು ದೇವರಿಗಾಗಿ ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ. ಇದೆಲ್ಲ ಇದ್ದರೂ ಕೂಡ ನಮ್ಮಲ್ಲಿ ಕ್ರಿಸ್ತನ ಸ್ವಭಾವ ಇಲ್ಲದೆ ಇದ್ದರೆ, ಕ್ರಿಸ್ತನು ಮಾಡಿದಂಥ ಕಾರ್ಯಗಳನ್ನು ನಾವು ಕೂಡ ಮಾಡದೇ ಇದ್ದರೆ, ಆತನ ತಾಳ್ಮೆ, ಆತನಲ್ಲಿದ್ದಂಥ ಕರುಣೆ, ಆತನಲ್ಲಿದ್ದಂಥ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕಿದ್ದಂಥ ಮನಸ್ಥಿತಿ, ಆ ಒಂದು ಪೂರ್ಣ ಸಮರ್ಪಣೆ ನಮ್ಮಲ್ಲಿ ಇಲ್ಲದೆ ಹೋದರೆ ನಾವು ಕ್ರೈಸ್ತರು ಎಂಬುದಾಗಿ ಹೇಳಿಕೊಳ್ಳುವುದಕ್ಕೆ, ದೇವರ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳುವುದಕ್ಕೆ ಯೋಗ್ಯತೆ ಇಲ್ಲದೆ ಹೋಗಿಬಿಡುತ್ತದೆ. ಮಿಕ್ಕ ಎಲ್ಲ ಕಾರ್ಯಗಳಿದ್ದರೂ ಕೂಡ ದೇವರು ನಮ್ಮನ್ನು ತನ್ನ ಮಕ್ಕಳು ಎಂಬುದಾಗಿ ಗುರುತಿಸುವುದೇ ಇಲ್ಲ. ಧರ್ಮ ಮೀರಿ ನಡೆಯುವಂಥವರೇ ನನ್ನಿಂದ ತೊಲಗಿ ಹೋಗಿರಿ ಎಂಬುದಾಗಿ ಹೇಳಿಬಿಡುತ್ತಾನೆ. ಆತನೇ ಗುರುತಿಸದ ಮೇಲೆ, ಆತನೇ ನಮ್ಮನ್ನ ತೊಲಗಿ ಹೋಗಿ ಎಂಬುದಾಗಿ ಹೇಳಿದ ಮೇಲೆ ಇನ್ನು ಆ ಜೀವಿತ ನಷ್ಟದಲ್ಲಿಯೂ ನಾಶನದಲ್ಲಿಯೂ ಅಂತ್ಯವಾಗುತ್ತದೆ. ಆದ್ದರಿಂದ ನಮ್ಮ ಜೀವಿತಗಳಲ್ಲಿ ಅಂತಹ ಪರಿಸ್ಥಿತಿಗಳು ಬರಬಾರದು. ನಾವು ಕ್ರಿಸ್ತನ ಸ್ವಭಾವದಲ್ಲಿ ಕ್ರಿಸ್ತನಿಗನುಗುಣವಾಗಿ ದೇವರು ನಮ್ಮಿಂದ ಏನನ್ನ ನಿರೀಕ್ಷಿಸ್ತಾ ಇದ್ದಾರೋ ಅದನ್ನು ಪೂರ್ಣವಾಗಿ ಮಾಡುವುದಕ್ಕೆ ಆತನ ಹಾಗೆ ನಾವು ಜೀವಿಸುವುದಾದರೆ, ಕ್ರಿಸ್ತನ ಹೆಜ್ಜೆ ಜಾಡುಗಳಲ್ಲಿ ನಡೆಯುವುದಾದರೆ ಖಂಡಿತವಾಗಿ ತಡೆಗಳು ಮಾರ್ಪಟ್ಟು ದೇವರು ನಮ್ಮನ್ನು ಮೆಚ್ಚುವಂತೆ, ನಮ್ಮ ಜೀವಿತಗಳಲ್ಲಿ ಸಫಲತೆಗಳನ್ನು ಉಂಟು ಮಾಡುವಂತೆ ಆತನು ವಿಶೇಷವಾದ ಕಾರ್ಯಗಳನ್ನು ನೆರವೇರಿಸಿ ನಮ್ಮ ಜೀವಿತವನ್ನು ಘನಪಡಿಸುವಂತೆ ವಿಷಯಗಳು ಬದಲಾಗಲಿದೆ. ಆತನ ಚಿತ್ತವನ್ನು ನೆರವೇರಿಸಿ ಆತನ ಸ್ವಭಾವದಲ್ಲಿ ನಾವು ಜೀವಿಸುವಾಗಲೇ ಈ ಕಾರ್ಯಗಳು ನೆರವೇರುವಂಥದ್ದು ಎಂಬುದನ್ನು ತಿಳಿದು ತಂದೆಯ ಸ್ವಭಾವದಲ್ಲಿ ಕ್ರಿಸ್ತನ ಮಾದರಿಯನ್ನು ಅನುಸರಿಸುತ್ತಾ ಪವಿತ್ರಾತ್ಮನ ಫಲದಿಂದ ತುಂಬಿದವರಾಗಿ ನಂಬಿಕೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಹೇಳಿದಂತೆ ಅಬ್ರಹಾಮನ ಸಂತತಿಯವರು ಎಂಬುದಾಗಿ ಕರೆಸಿಕೊಳ್ಳುವುದಕ್ಕೆ ಅಬ್ರಹಾಮನು ಮಾಡಿದ ಕಾರ್ಯಗಳನ್ನು ಅವರು ಕೂಡ ಮಾಡಬೇಕಿತ್ತು. ನಾವು ಹಾಗೆ ಕರ್ತನೆ ಅಪ್ಪ, ನಿನ್ನ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳುವುದಕ್ಕೆ ಕ್ರಿಸ್ತನ ಹಾಗೆ ಕ್ರಿಸ್ತನ ಹೆಜ್ಜೆ ಜಾಡುಗಳಲ್ಲಿ ಜೀವಿತವನ್ನು ನಡೆಸಿ ಆತನು ಹೇಳಿದ ಪ್ರಕಾರವೇ ಕಾರ್ಯಗಳನ್ನು ಮಾಡುತ್ತಾ ಆತನಿಗೆ ಸಂತೋಷವನ್ನು ಉಂಟು ಮಾಡುವ ಹಾಗೆ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡುವಪ್ಪ ತಂದೆಯೇ. ನಿನ್ನ ಸ್ವಭಾವವನ್ನು, ನಿನ್ನ ಕರುಣೆಯನ್ನು, ಪ್ರೀತಿಯನ್ನು, ಅಪ್ಪ ತಾಳ್ಮೆಯನ್ನು ಕರ್ತನೆ ನಮಗೆ ಅನುಗ್ರಹಿಸು. ನಿನ್ನ ಮನಃಶಾಂತಿಯನ್ನು ಅನುಗ್ರಹಿಸು ಕರ್ತನೆ. ನಿನ್ನ ಒಂದು ನಡೆಸುವಿಕೆಗೆ ನಮ್ಮನ್ನು ಸಮರ್ಪಿಸಿ ನಡೆಯುವುದಕ್ಕೆ, ನಿರೀಕ್ಷಿಸಿ ನಡೆಯುವುದಕ್ಕೆ, ನಂಬಿಕೆಯಿಂದ ಜೀವಿಸುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು, ಆಶೀರ್ವದಿಸು. ತಡೆಗಳು ನೀಗಲಿ, ಅನುಗ್ರಹಗಳು ಉಂಟಾಗಲಿ ಅಪ್ಪ. ನಿನ್ನ ಮಕ್ಕಳು ಯಾವುದೇ ಕೊರತೆ ಇಲ್ಲದೆ ಸಮೃದ್ಧಿಯಲ್ಲಿ ಜೀವಿಸುವಂತೆ ಅನುಗ್ರಹಿಸಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಕೃಪೆಗೋಸ್ಕರ, ಪ್ರೀತಿಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.